ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಹಿಂದಿನ ಬ್ಲಾಗಲ್ಲಿ ನಾವು mysore ಅರಮನೆಗೆ ಹೋಗಿದ್ದನ್ನು ನೋಡಿದ್ರಿ. ಇದು ಅದರ ಮುಂದಿನ ಭಾಗ. ಅಲ್ಲಿಂದ ನಾವು ಅರಮನೆ ಎಲ್ಲ ನೋಡಿಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡು ಹಾಗೆ ಝೂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದಾದಮೇಲೆ ಅದು ಬೇಡ, GRSಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ GRSಗೆಲ್ಲ ನೀವು ಹೋಗಬೇಕು ಅಂತಂದರೆ ಬೆಳಗ್ಗೆಯಿಂದಲೇ ಹೋದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಹೋಗೋದು ಆಲ್ಮೋಸ್ಟ್ 1 ಗಂಟೆ ಆಗಿತ್ತು. ಆದ್ರಿಗೂ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಆದ್ವಿ. ನಾವು ಯಾವುದೇ ಡ್ರೈ ಗೇಮ್ಸನ್ನೆಲ್ಲ ಆಡಿಲ್ಲ. ಇವಾಗ ಇಲ್ಲಿ ಬಂದು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿದ್ವಿ. ಆ್ಯಕ್ಚುಲಿ ಇಲ್ಲಿ ಬರೋ ಪ್ಲ್ಯಾನ್ ಇಲ್ಲದೆ ಇರೋದ್ರಿಂದ ನಾವು ಯಾವುದೇ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಬಂದಿರಲಿಲ್ಲ. ಇಲ್ಲಿ ಬಂದು ಬಟ್ಟೆನೆಲ್ಲ ಪರ್ಚೇಸ್ ಮಾಡಿ ಲಾಕರೆಲ್ಲ ತೊಗೊಂಡು ಅಲ್ಲಿ ನಮ್ಮ ವಸ್ತುಗಳನ್ನೆಲ್ಲ ಇಟ್ಟು ಇವಾಗ ಆಟ ಆಡೋಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ನಾವು ಹೋಗಿದ್ದು ಈ ಆಕ್ವಾ ಟನಲ್ಗೆ. ತುಂಬ ದೊಡ್ಡದಾಗಿತ್ತು. ಹೀಗೆ ನೋಡೋಕ್ಕೆ ತುಂಬ ಸಿಂಪಲ್ ಅನಿಸುತ್ತೆ, ಬಟ್ ಅಲ್ಲಿ ಹೋಗಿ ಆಡಿದಾಗ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಇದಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗಿದ್ವಿ. ನನ್ನ ಭಾವ ಮಕ್ಕಳನ್ನ ಇಟ್ಕೊಂಡು ಬೇರೆ ಕಡೆ ಹೋಗಿದ್ದ. ಬಟ್ ಅದರ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಭಯ ಭಯ ಅನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಭಯ ಆಗೋಯ್ತು. ನಾನು ಹೋಗಬೇಕಿದ್ರೆ ಅಷ್ಟು ಭಯ ಆಗುತ್ತೆ ಅಂತ ಗೊತ್ತಿದ್ದರೆ ಹೋಗ್ತಾನೇ ಇರಲಿಲ್ಲ. ಆದರೂ ಕೂಡ ಒಂದು ಸಲ ಅದರಲ್ಲಿ ಹೋಗಿ ಬಂದ ಅನುಭವ ಆಯಿತು. ಸಿಕ್ಕಾಪಟ್ಟೆ ಭಯ ಆಯಿತು ಅಂತ ನನ್ನ ಹಸ್ಬೆಂಡ್ ಕೂಡ ಅಂದರು. ಇವೆಲ್ಲವೂ ಕೂಡ ಇದೆ, ಇದರೆಲ್ಲರಲ್ಲಿ ಕೂಡ ಹೋಗಬೇಕು ಅಂತ ಫಸ್ಟ್ ಸ್ಟಾರ್ಟಿಂಗಲ್ಲಿ ಎಲ್ಲ ಜೋಶ್ ಇರುತ್ತೆ. ಅದಾದಮೇಲೆ ಹೋಗ್ತಾ ಹೋಗ್ತಾ ಭಯ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ನಿಮಗೆ ತುಂಬ ಧೈರ್ಯ ಇರೋರಾದರೆ ನೀವೆಲ್ಲದಕ್ಕೂ ಕೂಡ ಹೋಗ್ಬೋದು. ಇಲ್ಲಿ ಸ್ತುತಿ ಸನ ಕೂಡ ರೆಡಿಯಾಗಿದ್ದಾರೆ, ಅದಕ್ಕೆ ಸ್ತುತಿ ಸನನ್ನೆಲ್ಲ ಬಿಡೋದಿಲ್ಲ. ಇದಾದ ನಂತರ ನಾವು ಹೋಗಿದ್ದು ಲೇಜಿ ರಿವರ್ಗೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ, ಕೂಲಾಗಿರತ್ತೆ. ಅಂದರೆ ಆರಾಮವಾಗಿ ನೀವು ಒಂದು ಟ್ಯೂಬಲ್ಲಿ ಕೂತ್ಕೊಂಡು ಅಥವಾ ಮಲ್ಕೊಂಡು ತೇಲಾಡ್ತಾ ಹೋಗ್ತಾ ಇರ್ಬೋದು. ಇದು ಸಖತ್ತಾಗಿರುತ್ತೆ. ಫಸ್ಟ್ ಇಲ್ಲಿ ನನ್ನ ಕಾಲ ಮೇಲೆ ಸನ, ಹಾಗೆ ನನ್ನ ಹಸ್ಬೆಂಡ್ ಕಾಲ ಮೇಲೆ ಸ್ತುತಿ ಕೂತ್ಕೊಂಡಿದ್ರು. ಅದಾದಮೇಲೆ ನನ್ನ ಕಾಲ ಮೇಲಿಂದ ಸನ ನನ್ನ ಭಾವನ ಕಾಲ ಮೇಲೆ ಶಿಫ್ಟ್ ಆದ್ಲು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ಮುಗ್ಸೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ಒಂದು 15 to 20 minutes ಬೇಕಾಗುತ್ತೆ. ತುಂಬ ಸ್ಲೋ ಆಗೆಲ್ಲ ನೀವು ಹೋದರೆ ಒಂದು ಅರ್ಧ ಗಂಟೆ ಕೂಡ ಇದರಲ್ಲೇ ಹೋಗಿಬಿಡುತ್ತೆ. ಬಟ್ ಇದು ಕೂಡ ತುಂಬ ಚೆನ್ನಾಗಿತ್ತು, ಆರಾಮಾಗಿ ಕೂಲಾಗಿ ಹೋಗ್ಬೋದು ಇದರಲ್ಲಿ. ಮಧ್ಯೆ ಮಧ್ಯೆ ನೀರೆಲ್ಲ ಮೈ ಮೇಲೆ ಬೀಳ್ತಾ ಇರುತ್ತೆ. ನೀವು ಯಾರೆಲ್ಲ GRSಗೆ ವಿಸಿಟ್ ಮಾಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, Through the wastelands, through the highways, and on and on we'll go.
Lazy river ಆದ ನಂತರ ನಾವಿವಾಗ ಇನ್ನೊಂದು ಟ್ಯೂಬಲ್ಲಿ ಹೋಗೋದಿರತ್ತೆ, ಅದರ ಹತ್ರ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಕ್ಯೂ ಇತ್ತು. ನಾನು ಎಲ್ಲವನ್ನು ಕೂಡ ರೆಕಾರ್ಡ್ ಮಾಡಿಲ್ಲ, ಸಾಧ್ಯವಾದಷ್ಟು ಶೂಟ್ ಮಾಡಿದ್ದೀನಿ. ಯಾಕೆಂದರೆ ನಾವು ಹೋಗಿರೋದೇ ಎಂಜಾಯ್ ಮಾಡೋದಕ್ಕೋಸ್ಕರ, ಹಾಗೆ ಅಲ್ಲಿ ರೆಕಾರ್ಡೆಲ್ಲ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿ ಒಂದು ಪೌಚ್ ಕೊಟ್ಟಿರ್ತಾರೆ, ಅದರೊಳಗೆ ನಮ್ಮ ಮೊಬೈಲ್ ಹಾಕ್ಕೊಂಡು ನಾವು ರೆಕಾರ್ಡ್ ಮಾಡ್ಕೊಳ್ಬೇಕಾಗತ್ತೆ ಬೇಕು ಅಂತಂದರೆ, ಇಲ್ಲ ಅಂತಂದರೆ ನೀರು ಹೋಗುತ್ತೆ ಫೋನಲ್ಲೆಲ್ಲ. ಇವಾಗ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ವೇವ್ ಫುಲ್ಗೆ. ಇದು ಕೂಡ ತುಂಬ ಚೆನ್ನಾಗಿತ್ತು, ಬಟ್ ನಾವು ಹೋದಾಗ ವೇವ್ ಇರಲಿಲ್ಲ. ಆಮೇಲೆ ನಾವು ನೆಕ್ಸ್ಟ್ ಅಲ್ಲಿಂದ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ವೇವ್ ಸ್ಟಾರ್ಟ್ ಆಯಿತು. ಹಾಗಾಗಿ ಇಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದು ಕೂಡ ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. And we'll grow in number, fueled by them to see the horizon, turn us to thousands. And we'll grow in number, fueled by them to see the horizon, turn us to thousands. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ನಾವು GRSಗೆ ಬರೋದೇ ಲೇಟ್ ಆಗಿರೋದ್ರಿಂದ, ಮಧ್ಯಾಹ್ನ ಆಗಿರೋದ್ರಿಂದ ನಾವು ಯಾವುದೇ ಡ್ರೈ ಗೇಮ್ಸನ್ನು ಯಾವುದನ್ನು ಆಡಿಲ್ಲ. ಬರೀ ವಾಟರ್ ಗೇಮ್ಸ್ ಮಾತ್ರ ಆಡಿದ್ವಿ. ಡ್ರೈ ಗೇಮ್ಸ್ ಬೇಡ ಅಂತಲೇ ನಾವು ಡಿಸೈಡ್ ಮಾಡಿದ್ವಿ. ಅದು ಬೇರೆ ಕಡೆ ಕೂಡ ಸಿಗತ್ತೆ, ಬಟ್ ಈ ವಾಟರ್ ಗೇಮ್ಸ್ ಎಲ್ಲ ಎಲ್ಲ ಕಡೆ ಇರಲ್ಲ. ಹಾಗಾಗಿ ಇದನ್ನೇ ಆಡೋಣ ಅಂತ ಎಲ್ಲರೂ ಕೂಡ ಡಿಸೈಡ್ ಮಾಡಿ ಇವಾಗ ವಾಟರ್ ಗೇಮ್ಸನ್ನೇ ಎಂಜಾಯ್ ಮಾಡ್ತಾ ಇದ್ದೀವಿ. ಅದಾದ ನಂತರ ಈ ರೀತಿ ಮಕ್ಕಳು ಆಡುವಂಥ ಪೂಲ್ಸ್ ಎಲ್ಲ ಇತ್ತು. ಇಲ್ಲೂ ಜಾರು ಬಂಡೆ ಅದು ಇದೆಲ್ಲ ಇತ್ತು. ಅಂಥದ್ದು ಕೂಡ ಒಂದು 2-3 ಇತ್ತು. ಅಲ್ಲೆಲ್ಲ ಹೋಗಿ ಜಾರು ಬಂಡೆಲ್ಲ ಆಟ ಆಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ತುತಿ ಸನ ಒಂದೆರಡು ಸಲ ಆಟ ಆಡಿದ್ರು. ಅದಾದ ನಂತರ ಇನ್ನೊಂದು ಇದೇ ರೀತಿ ಪೂಲ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಇಲ್ಲಿ ಕೂಡ ನೋಡ್ಬೋದು, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇಲ್ಲಿ ಕೂಡ ಜಾರು ಬಂಡೆ ಆಟ ಆಡ್ತಾ ಇದ್ದಾರೆ ಅವರು. ನಾವು ಕೂಡ ಆಡ್ಬೋದು ಬೇಕಿದ್ರೆ ಇಲ್ಲಿ.
ಹೋಯ್ ಬಾ ಬೇಗ. ಸ್ತುತಿ ಬಾ.
ಅಲ್ಲಿಂದೆಲ್ಲ ಬಂದ ನಂತರ ನೀರಿಂದ ಎದ್ದು ಬಂದ ಮೇಲೆ ಇಲ್ಲಿ ಇನ್ನೊಂದು ರೀತಿಯ ಇದು ಜಾರೋದೇನೆ ಒಂಥರ ಇದೆ. ಇದು ಏನಂತ ನಂಗೆ ಹೇಳೋಕ್ಕೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಾ ಇಲ್ಲ. ಈ ರೀತಿ ಇದರಲ್ಲಿ ನಾವು ಒಂಥರ ಏನು ಹೇಳ್ತಾರೆ, ಬುಟ್ಟಿನೂ ಅಲ್ಲ, ಆ ಥರದ್ರಲ್ಲಿ ಕೂತ್ಕೊಂಡು, ಬೋರ್ಡ್ ಥರದ್ರಲ್ಲಿ ಕೂತ್ಕೊಂಡು ಜಾರಬೇಕಾಗತ್ತೆ. ಈ ಥರದ್ದು ಕೂಡ ಇತ್ತು. ಇದು ಓಕೆ, ಚೆನ್ನಾಗೇ ಇತ್ತು. ತುಂಬ ಭಯ ಎಲ್ಲ ಆಗೋದೇನಲ್ಲ ಇದು, ಹಾಗೇನೆ ಅಷ್ಟೊಂದು ಥ್ರಿಲ್ಲಿಂಗ್ ಆಗು ಏನಿಲ್ಲ. ಓಕೆ, ಆಡ್ಬೋದು ಅಷ್ಟೇ. ಇದರಲ್ಲಿ ಕೂಡ ನಾವು ಆಟ ಆಡಿದ್ವಿ.
ಅದಾದಮೇಲೆ ಅಲ್ಲಿಂದ ಹಾಗೆ ಮುಂದೆ ಸಾಗಿದ್ವಿ. ಅಲ್ಲಿ ಕಾರ್ ಡ್ರೈವಿಂಗ್ ಮಾಡೋದಿತ್ತು, ಕಾರ್ ರೇಸ್ದು. ಬಟ್ ಅಲ್ಲಿ ನೀವು ವೆಟ್ಟಾಗಿದ್ದೀರಾ ಅಂದರೆ, ನಾವು ಒಣಗಿದ್ವಿ, ಆದರೂ ಕೂಡ ಒಂದ್ಸಲ ಒದ್ದೆ ಬಟ್ಟೆ ಆದ ನಂತರ ಅಲ್ಲಿ ಬಿಡಲ್ಲ ಅಂತ ಅಂದರು. ಹಾಗಾಗಿ ಅದಾಗಲ್ಲ ಅಂತ ಹಾಗೇನೆ ಮತ್ತೆ ಮುಂದೆ ಬಂದ್ವಿ. ಇಲ್ಲಿ ಇನ್ನೊಂದು ಫೂಲ್ ಇತ್ತು. ಇಲ್ಲಿ ಕೂಡ ಜಾರ್ಬಂಡೆ ಎಲ್ಲ ಆಡುವಂಥದ್ದೇನೆ. ಮತ್ತು ಹೆಂಗೆ ಅಂದರೆ ಬೇರೆ ಗೇಮ್ಸ್ಗಂತೂ ಬಿಡಲ್ಲ ಅಂತ ಮತ್ತೆ ವಾಟರ್ ಗೇಮ್ಸ್ಗೆ ರಿಟರ್ನ್ ಬಂದ್ವಿ. ಇದು ಬೇರೆ ಫೂಲೆ, ನೀವು ಮೊದಲೇ ನೋಡಿರುವಂಥ ಫೂಲಲ್ಲ. ಈ ರೀತಿ ತುಂಬ ಇದೆ ಇಲ್ಲಿ ಜಾರುಬಂಡೆ ಆಡುವಂಥದ್ದೆಲ್ಲನೂ. ಹಾಗಾಗಿ ಬರ್ತಾಯಿದ್ದೀವಿ ನಾವು. ತುಂಬ ಯಾವುದನ್ನು ಕೂಡ ಜಾಸ್ತಿ ರಿಪೀಟ್ ಮಾಡಿಲ್ಲ, ಹೋಗಿರೋದಕ್ಕೆ ಮತ್ತೆ ಹೋಗಲಿಲ್ಲ. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿರೋದು ರೇನ್ ಡ್ಯಾನ್ಸ್ ಇತ್ತು. ಅಲ್ಲಿ ಕೂಡ ಒಂದ್ಸಲ ಹೋಗಿ ಬಂದ್ವಿ. ಅಲ್ಲಿಂದ ನಾವು ಮತ್ತೆ ಮುಂದೆ ಹೋಗಿದ್ದು ಒಂದು ಈ ಥರ ವಾಟರ್ಫಾಲ್ ಥರ ಇತ್ತು. ನಂಗೆ ಎಲ್ಲದ್ರದ್ದು ಹೆಸರು ನೆನಪಿಲ್ಲ, ಯಾವುದ್ಯಾವುದಕ್ಕೆ ಏನೇನು ಅಂತಾರೆ ಅಂತ. ಬಟ್ ಇದು ಕೂಡ ತುಂಬ ಚೆನ್ನಾಗಿತ್ತು. ಒಂದೇನಂತಂದರೆ ಎಲ್ಲ ಕಡೆಯೂ ಸ್ವಲ್ಪ ಬಿಸಿಯಾಗಿರುವಂಥ ನೀರೇ ಇತ್ತು. ಇಲ್ಲೂ ಮಾತ್ರ ಸಖತ್ ಕೋಲ್ಡ್ ನೀರಿತ್ತು. ಸಿಕ್ಕಾಪಟ್ಟೆ ಹಿಂಗೆ ಚಳಿ ಬರ್ತಾ ಇತ್ತು ಹತ್ರ ಹೋದೇನೆ, ಅಷ್ಟೊಂದು ಕೋಲ್ಡ್ ನೀರಿತ್ತು. ಇದಕ್ಕೂ ಕೂಡ ನಾವು ಕೆಳಗಡೆ ಏನು ಇಳಿಲಿಲ್ಲ, ಅಲ್ಲಿ ಮೇಲ್ಗಡೆ ಭಾಗದಲ್ಲಿ ಏನು ನಿಂತ್ಕೊಂಡಿದ್ದಾರೆ ನೋಡಿ ಜನ, ಅಲ್ಲಿ ನಾವು ಕೂಡ ಹೋಗಿದ್ವಿ. ಸಿಕ್ಕಾಪಟ್ಟೆ ತಣ್ಣು ಗಾಳಿ ಬೀಸ್ತಾ ಇತ್ತು. ಹಾಗೆಯೇ ನೀರು ಕೂಡ ಅಷ್ಟೇ ಕೋಲ್ಡಾಗಿತ್ತು ನೋಡಿ. ಇವಾಗ ನಾವೆಲ್ಲರೂ ಕೂಡ ಮೇಲ್ಗಡೆ ಹೋಗಿದ್ದೀವಿ. ಇದು ಕೂಡ ತುಂಬಾ ಮಜವಾಗಿತ್ತು ಅಂತಲೇ ಹೇಳ್ಬೋದು. ಚಳಿ ಚಳಿ ಆಗ್ತಾ ಇತ್ತು ಇಲ್ಲಿ. ಮಿಕ್ಕದೆಲ್ಲ ಎಲ್ಲ ಪೂಲ್ಗಳಲ್ಲಿ ಕೂಡ ಉಗುರು ಬೆಚ್ಚಗಿನ ನೀರು ಅಂತಾರಲ್ವ, ಆ ರೀತಿ ನೀರೇನೇ ಇತ್ತು. ಎಲ್ಲೂ ಕೂಡ ತಣ್ಣಗಿರೋ ನೀರು ಅಂತೆಲ್ಲ ಏನಿರಲಿಲ್ಲ.
ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಈ ರೀತಿ ಟನಲ್ ಒಳಗಡೆಯಿಂದ ಜಾರಿ ಬರುವಂಥದ್ದು. ಇದಕ್ಕೆ ನಾನು ಕೂಡ ಫಸ್ಟ್ ಹೋಗಬೇಕು ಅಂತ ನನ್ನ ಹಸ್ಬೆಂಡ್ ಜೊತೆ ಹೋದೆ. ಆಮೇಲೆ ನಂಗೆ ಅಲ್ಲಿ ಹೋದ ತಕ್ಷಣ ಭಯ ಆಗೋಯ್ತು, ಮತ್ತು ಬರಲ್ಲ ಅಂತ ಇದ್ದೆ. ಅದಾದಮೇಲೆ ಮತ್ತೆ ಧೈರ್ಯ ಮಾಡಿ ಈ ಹೋದೆ. ಬಂದಿದ್ದು ಬಂದಾಗಿದೆ, ಇದು ಒಂದು ಸಲ ನೋಡೇ ಬಿಡೋಣ ಅಂತ. ಈ ರೀತಿ ಒಳಗಡೆ ಎಲ್ಲ ಬರಬೇಕಲ್ವ, ಅದೊಂಥರ ಭಯ ಅಂತ ಅನ್ನಿಸ್ತಾ ಇತ್ತು ನನಗೆ. ಇವಾಗ ಫೈನಲಿ ನಾನು ಕೂಡ ಬಂದೆ. ಒಂಥರ ಭಯ ಆಗತ್ತೆ ಇದು ಕೂಡ, ಆದರೆ ಆಮೇಲೆ ಚೆನ್ನಾಗಿ ಅನಿಸುತ್ತೆ, ಖುಷಿ ಆಗತ್ತೆ. ಆ ರೀತಿಯಾಗಿತ್ತು ಇದು. ಮ್ಯಾಟಲ್ಲಿ ಬರುವಂಥದ್ದು, ನಾವು ಮುಖ ಮುಂದೆ ಮಾಡ್ಕೊಂಡು ಬರಬೇಕು ಇದರಲ್ಲಿ. ಅದಾದ ನಂತರ ನಾವು ನೆಕ್ಸ್ಟ್ ಹೋಗಿದ್ದು ಅಮೆಝಾನ್ ರಿವರ್ ಅಂತ ಇದೆ. ಇದು ಕೂಡ ಫಸ್ಟ್ ನಾವು ಬರೀ ಸುಮ್ಮನೆ ಏನಿಲ್ಲ ಇದರಲ್ಲಿ ಅಂತ ಅಂದ್ಕೊಂಡಿದ್ವಿ. ಅದಾದಮೇಲೆ ಇಲ್ಲ, ಇದರಲ್ಲಿ ಕೂಡ ಥ್ರಿಲ್ಲಿಂಗ್ ಇದೆ ಅಂತ ಅನ್ನಿಸ್ತು. ಒಂದು ಟ್ಯೂಬಲ್ಲಿ ನಮ್ಮನ್ನು ಕೂರಿಸ್ಕೊಂಡು ಹಂಗೇನೆ ಬಿಡ್ತಾರೆ, ಅದಲ್ಲೆಲ್ಲ ಒಂಥರ ಗುಹೆ ಒಳಗಡೆ ಎಲ್ಲನೂ ಹೋಗಿ ಬರುತ್ತೆ. ತುಂಬ ಚೆನ್ನಾಗಿತ್ತು ಇದರ ಎಕ್ಸ್ಪೀರಿಯನ್ಸ್ ಕೂಡ. ಎಲ್ಲನೂ ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕೊನೆ ಕೊನೆಗೆ ನಮ್ಮ ಪೌಚ್ ಒಳಗಡೆ ಕೂಡ ಒಂಥರ ನೀರಿನ ಹನಿಯೆಲ್ಲ ಹೋಗ್ಬಿಟ್ಟು ಹಬೆ ಥರ ಕ್ರಿಯೇಟ್ ಆಗಿಬಿಟ್ಟು ಕ್ಲಿಯರಾಗಿ ವೀಡಿಯೋ ಎಲ್ಲ ಬಂದಿಲ್ಲ ಎಲ್ಲ ಕಡೆ. ಸಾಧ್ಯವಾದಷ್ಟು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಅದಕ್ಕೋಸ್ಕರನಾದರೂ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಇವಾಗ ಹಾಗೇ ಮುಂದೆ ಹೋಗ್ತಾ ಇದ್ದೀವಿ. ಅದರಲ್ಲಿ ಒಂದು ಟ್ಯೂಬಲ್ಲಿ ಹಾಕಿರ್ತಾರೆ, ಇಬ್ಬರು ಹೋಗ್ಬೋದು ಅದರಲ್ಲಿ. ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ ಇವಾಗ. ಮಧ್ಯ ಮಧ್ಯ ನಮ್ಮ ಮೈ ಮೇಲೆ ನೀರೆಲ್ಲ ಬೀಳ್ತಾ ಇರುತ್ತೆ, ಒಂಥರ ಸಖತ್ತಾಗಿರತ್ತೆ ಇದು ಕೂಡ.
ಬಂತು. ಆ ಈ ಎಲ್ಲೆಲ್ಲೋ ಹೋಯ್ತು, ಈಗೇನು ಎಲ್ಲೆಲ್ಲೋ ಹೋಗಿ ಬಂತು ಇದು. ಅಯ್ಯೋ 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 ಅಯ್ಯೋ. ಈಗ ಬಂತು. ಅರೆ ರೇ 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 ರೇ.
ಅದೆಲ್ಲ ನೋಡಿ ಮಾಡ್ಕೊಳ್ಳಲ್ಲ ಅದೇ ಕಾಮದಿಗೆ ಅಲ್ಲ ಅಲ್ಲ, ಅಲ್ಲ. ಗೋಪುರನೆಲ್ಲ ಮಾಡಿತ್ತು ನಾವು. ಇಲ್ಲಿ ಸುಮಾರು ದೂರ ಇದೆ ಇದು. ಹೋಗಿ ಜೋರ. ಆತು. ಮತ್ತೆ ಫೋನ್ ಪೇ ಮಾಡಲು ಪ್ರಭಾಕರ್ ಮೊಬೈಲು ಇಲ್ಲ ನೋಡಿಕೊಂಡು. ಅದು ಈಗ ಆರಾಮ.
ಓ ಮಯ್ಯ ಓ ಮಯ್ಯ ಅನ್ಸು ಕಾಣ್ತಾ ಇಲ್ಲ, ವಿಡಿಯೋ ಅವತ್ತಿದ್ದ ಬಿಡ್ತಿದ್ದ ಅನ್ಸು ಗೊತ್ತಾಗ್ತಾ ಇಲ್ಲ, ಆದ್ರೂ ಚಲೋ ಇದ್ದಿದ್ದು. ಎಲ್ಲ ಮುಗಿಸ್ಕೊಂಡು ನಾವು ಲಾಸ್ಟಲ್ಲಿ ಬಂದಿದ್ದು ಈ ರೀತಿ ಇದು ಮೇಲ್ಗಡೆಯಿಂದ ಬರುವಂಥದ್ದು. ಇದು ಫುಲ್ ಹೈಟಿಂದ ಬರುತ್ತೆ. ಇದು ಕೂಡ ಫಸ್ಟಿಗೆ ನಾನು ಭಯ ಆಗತ್ತೆ ಅಂತ ಹೋಗಿರಲಿಲ್ಲ. ಸ್ತುತಿ ಸನ ಎಲ್ಲರೂ ಕೂಡ ಹೋಗ್ತಾಯಿದ್ರು. ಅದಾದಮೇಲೆ ಅವರೇ ಬರ್ತಾ ಇದ್ದಾರೆ, ನೀನು ಬರಲ್ಲ ಅಂತ ನನ್ನ ಹಸ್ಬೆಂಡ್ ಅಂದಮೇಲೆ ನಾನು ಅವ್ರ ಜೊತೆ ಹೋಗಿ ಬಂದೆ. ಇದು ಕೂಡ ಸಿಕ್ಕಾಪಟ್ಟೆ ಸೂಪರ್ ಆಗತ್ತೆ. ಇದು ಲಾಸ್ಟ್ ಕ್ಲೋಸಿಂಗ್ ಟೈಮಲ್ಲಿ ನಾವಿಲ್ಲಿ ಹೋಗಿದ್ದು, ಬಟ್ ಸಖತ್ ಎಂಜಾಯ್ ಮಾಡಿದ್ವಿ. ಇಲ್ಲಿ ಕ್ಯೂ ಇರಲಿಲ್ಲ ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ, ಕ್ಯೂ ಇರದೇ ಇರೋದ್ರಿಂದ ನಾವೇ ಪದೇ ಪದೇ ಮೇಲೆ ಹೋಗಿ ಬಂದ್ವಿ. ಸ್ತುತಿ ಆ ದೊಡ್ಡ ಜಾರುಬಂಡಿಲಿ ಕೂಡ ಒಬ್ಬಳೇ ಬರ್ತೀನಿ ಅಂತ ಹೋಗಿದ್ಲು, ಅವಳು ಕೂಡ ಬಂದ್ಲು. ಬಟ್ ಅವ್ರ ಕೈಯನ್ನು ಓಪನ್ ಮಾಡಬಾರ್ದು ಅಂತ ಹೇಳಿದರು. ಅವಳು ಓಪನ್ ಮಾಡಿರೋದಕ್ಕೆ ಲೈಟಾಗಿ ಒಂದು ಗಾಯ ಆಯಿತು ಅಲ್ಲಿ. ಇವಾಗ ಅವಳು ಕೂಡ ಒಬ್ಬಳೇ ಅದರಿಂದ ಬಂದರು. ಮತ್ತು ನಾನು ಕೂಡ ಟ್ಯೂಬಲ್ಲಿ ಬರ್ತೀನಿ ಅಂತ ಹೋದೆ. ಆಮೇಲೆ ಅನ್ನಿಸ್ತು ಮುಂಚೆನೇ ಹೋಗಬೇಕಿತ್ತು, ಸಿಕ್ಕಾಪಟ್ಟೆ ಸಖತ್ತಾಗತ್ತೆ ಇದು ಅಂತ. ಇದಾಗಿತ್ತು ಸ್ನೇಹಿತರೆ GRS ನಾವು ಏನೆಲ್ಲ ನೋಡಿದ್ವಿ ಅನ್ನೋದು. ಕಂಪ್ಲೀಟಾಗೆಲ್ಲ ನಾನು ವೀಡಿಯೋ ಮಾಡಿಲ್ಲ, ಯಾಕೆಂತಂದರೆ ನಾವು ಕೂಡ ಆಟ ಆಡಬೇಕಲ್ವ, ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲ್ಲ. ಸಾಧ್ಯವಾದಷ್ಟು ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow.